Hello friends, welcome to Sowdhanya vlogs. ಇವತ್ತು ಎಲ್ಲೋಗ್ತಿದ್ದೀವಿ ಅಂತಂದರೆ, ನಾವು ಹೋಗ್ತಾ ಇರೋದು ಪುರದಮ್ಮ ದೇವಸ್ಥಾನಕ್ಕೆ. ಇದು ಹಾಸನದಲ್ಲಿದೆ. ತುಂಬ ಅಂದರೆ ತುಂಬ ಫೇಮಸ್ಸು. ಇಲ್ಲಿಗೆ ಎಲ್ಲೆಲ್ಲಿಂದ ಬರ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ಜನ ಬರ್ತಾರೆ, ಅಷ್ಟು ಹರಕೆ ತೊಗೊಂಬರ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಇಲ್ಲಿ ಪುರದಮ್ಮದಲ್ಲಿ ಕೇಳ್ಕೊಂಡ್ರೆ ನಿಜವಾಗ್ಲೂ ಯಾರ್ಯಾರು ಏನು ಕೇಳ್ಕೊತಾರೋ ಅದೆಲ್ಲ, ಅಂದರೆ ಅವ್ರ ಮನಸ್ಸಿಂದ ಏನು ಕೇಳ್ಕೊತಾರೆ, ಆಗ್ಬೇಕು ಆಗುವಂಥ ವಿಷಯಗಳಿರ್ತಾವಲ್ವ, ಏನಾದರೂ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಕ್ಕಳಾಗೋದ್ರಿಂದ ಆಗಿರ್ಬೋದು, ಮನೇಲಿರೋ ಆರ್ಥಿಕ ಸಮಸ್ಯೆ ಇರ್ಬೋದು, ಬೇರೆ ಏನಾದರೂ ಆಯಿತು, ಏನಾದರೂ ಹರಕೆ ತೊಗೊಂಡಿರ್ತೀರ ಅಂತಂದರೆ ಆ ತಾಯಿ ನಿಜವಾಗ್ಲೂ ಒಳ್ಳೆ ಮನಸ್ಸಿಂದ ತೊಗೊಂಡಿರೋ ಹರಕೆನ ಪೂರೈಸೇ ಪೂರೈಸ್ತಾಳೆ. ಅದಕ್ಕೋಸ್ಕರ ನಾವು ಒಂದು ಹರಕೆ ಇತ್ತು ನಮ್ಮ ಮನೇಲಿ, ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅದನ್ನು ತೀರ್ಸೋಕ್ಕೋಸ್ಕರ ಪುರದಮ್ಮಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದಕ್ಕೆ ನಾವು ಇವತ್ತು ಹೋಗ್ತಾ ಇರೋದು ಟೂ ವೀಲರಲ್ಲಿ. ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ನನ್ನ ಮಗ ಹೋಗ್ತಾ ಇದ್ದೀವಿ. ಇನ್ನೊಂದು ನಮ್ಮದು ಇನ್ನೊಂದು ಪಾಪು ಇದೆ, ಅದನ್ನು ಕರ್ಕೊಂಡೋದ್ರೆ ಕಷ್ಟ ಆಗುತ್ತೆ ಬೈಕಲ್ಲಿ. ಅದು ಅಲ್ಲದೆ ಇವಾಗ ಮಳೆಗಾಲ ಅಲ್ವಾ, ಅದಕ್ಕೋಸ್ಕರ ಬೇಡ ಅಂತೇಳ್ಬಿಟ್ಟು ಅವ್ರನ್ನ ಬಿ ಅವಳನ್ನ ಬಿಟ್ಬಿಟ್ಟು ನಾನು, ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ಹೋಗ್ತಾಯಿದ್ದೀವಿ. ನೋಡಿ, ಇದು ಹೋಗ್ತಾ ಇದ್ದೀವಿ ನಾವು ಈಗ. ಇದು ಇಲ್ಲಿ ಬಂದ್ಬಿಟ್ಟು ನರ್ಸಿಂಗ್ ಕಾಲೇಜ್ ಮಾಡ್ತಾ ಇದ್ದಾರೆ. ಹೋಗೋ ಆನ್ the ವೇಲೇ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನಿಟ್ಟೂರು ನಿಟ್ಟೂರು ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಬರುತ್ತೆ ಸ್ಟ್ರೈಟಾಗಿ ಬಂದರೆ. ಅಲ್ಲಿ ನಾವು ರೈಟ್ ತೊಗೊಂಡಾಗ ಫಸ್ಟ್ ಇದು ಈ ಕಾಲೇಜಲ್ಲಿ ಇದು ಮಾಡ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದು ಕಾಣುತ್ತೆ. ಹಿಂಗೆ ಸ್ಟ್ರೈಟಾಗಿ ಹೋದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವೆದರು, ಸಕ್ಕತ್ತಾಗಿತ್ತು. ಗ್ರೀನ್ರಿ ಗ್ರೀನ್ರಿ, ನನಗಂತೂ ತುಂಬ ಖುಷಿ ಆಗ್ತಿತ್ತು. ಟೂ ವೀಲರಲ್ಲಿ ಆ್ಯಕ್ಚುಲಿ ಮಕ್ಕಳೆಲ್ಲ ಹಿಡ್ಕೊಂಡು ಹೋಗೋದು ಕಷ್ಟ, ಬಟ್ ಜರ್ನಿ ಮಾತ್ರ ಸೂಪರಾಗಿತ್ತು. ನನ್ನ ಮಗನೂ ಎಂಜಾಯ್ ಮಾಡ್ತಾಯಿದ್ದ. ನಾವು ಹಿಂಗೆ ಮಾತಾಡಿಕೊಂಡು ಟೂ ವೀಲರಲ್ಲಿ ಹೋಗ್ತಾಯಿದ್ದೀವಿ. ನಾವು ನಮ್ದು ಏನು ಹರಕೆ ಇತ್ತು ಅಂದರೆ ಎರಡು ಕೋಳಿ ಒಪ್ಸೋಣ ಅಂತ ಇತ್ತು. ಏನು ಹರಕೆ ಅಂತ ಅಂದರೆ ಅದು ಸ್ವಲ್ಪ ಪರ್ಸ್ನಲ್ ಆಗಿರುತ್ತೆ. ನೀವು ಕೇಳ್ಕೊಳ್ಳಿ ನಿಮಗೆ ಯಾವ ಥರ ಹರಕೆ ಮಾಡ್ಕೋಬೇಕು. ಕೋಳಿ ಅಲ್ಲಿ ಏನು ಬೇಕಾದ್ರೂ ಕೊಡ್ಬೋದು, ಕೋಳಿ, ಕುರಿ, ಮತ್ತು ಬಂದ್ಬಿಟ್ಟು ಹಂದಿನೂ ಕೊಡ್ಬೋದು. ಆ್ಯಕ್ಚುಲಿ ತುಂಬ ಫೇಮಸ್ ಅಂದರೆ ಅಲ್ಲಿ ಹಂದಿನೇ, ಹಂದಿ ಮಟನ್, ಪೋರ್ಕ್ ಮಟನ್ನು ತುಂಬ ಫೇಮಸ್ಸು ಅಲ್ಲಿ. ಕೆ ತುಂಬ ಜನ ಕೇಳ್ಕೊಳ್ಳೋದೇ ಅದನ್ನು, ನಾವು ಇದನ್ನು ಈ ಥರ ಕೊಡ್ತೀವಿ, ಒಂದು ಒಂದು ಕೊಡ್ತೀವಿ ಇಲ್ಲ ಎರಡು ಕೊಡ್ತೀವಿ ಅಂತ ಕೇಳ್ಕೊತಾರೆ. ತುಂಬ ಸ್ಟ್ರಾಂಗ್ ಅದು ಪುರದಮ್ಮ ಇದರಲ್ಲ ತಾಯಿ ನಿಜವಾಗ್ಲೂ ಸಖತ್ ಸ್ಟ್ರಾಂಗು. ಏನಾದರೂ ಕೇಳ್ಕೊಬೇಕು ನೀವು ಅಂತಂದರೆ ಕೇಳ್ಕೊಳ್ಳಿ. ಯಾವ ಥರ ಅಲ್ಲಿ ಹರಕೆ ತೀರಿಸಿದ್ವಿ ಅಂತೇಳಿ ನಿಮಗೆ ಮುಂದೆ ಮುಂದೆ ಹೋಗ್ತಾ ನನ್ನ ಲಾಗ್ ಲಾಗಲ್ಲಿ ಗೊತ್ತಾಗುತ್ತೆ. ನೋಡಿ, ಈ ಥರ ಎಲ್ಲ ವೆದರ್ನೆಲ್ಲ ನಾನು ಫುಲ್ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಅಲ್ಲಿ ಹತ್ತತ್ರ ಇದ್ದೀವಿ, ಆಲ್ಮೋಸ್ಟ್ ಇಲ್ಲಿ ಹತ್ತತ್ರ ಬಂದಿದ್ದೀವಿ. ಒಂದು ಅಲ್ಲಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಂದ್ಕೊಳ್ಳಿ, ಹಾಸನದಿಂದ ಬಸ್ ಸ್ಟ್ಯಾಂಡಿಂದ ಒಂದು ಟ್ವೆಂಟಿ ಫೈವ್ ಒಳಗಡೆ ಇದೆ. ಸೊ ಹೀಗೆ ಹೋಗ್ತಾ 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 ಇಲ್ಲಿ ನೋಡಿ ಈ ಥರ ಇದೆ. ಚೆನ್ನಾಗಿತ್ತು ವೆದರು. Thank god ಅವತ್ತು ಮಳೆ ಬರಲಿಲ್ಲ, ಬಂದಿದ್ದರೆ ನಮ್ಮದು ಕಷ್ಟ ಆಗ್ಬಿಡೋದು. ನೋಡಿ, ಈ ಥರ ಎಲ್ಲ ಕನ್ಸ್ಟ್ರಕ್ಟ್ ಮಾಡಿ ಹತ್ತತ್ರ ಬರ್ತಾಯಿದ್ದೀವಿ ನಾವು ಪುರದಮ್ಮ ದೇವಸ್ಥಾನಕ್ಕೆ. ಇಲ್ಲೇ ಹತ್ತತ್ರನೇ ಬರ್ತಾಯಿದ್ದೀವಿ.
ಇಲ್ಲಿ ಹೋಗ್ತಾ ಹೋಗ್ತಾ ನಾವು ಪ ಪುರದಮ್ಮಗೆ ಹೋಗ್ತಾ ಮುಂಚೆ ನಿಮಗೆ ಈ ಪಾರ್ಟಿ ಹಾಲ್ಗಳು ತುಂಬ ಸಿಗುತ್ತೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಬೀಗ್ರೂಟ, ಆಮೇಲೆ ಬರ್ತಡೇ ಫಂಕ್ಷನ್ಸು, ಕೆಲವೊಬ್ಬರು ಎಲ್ಲ ಇಲ್ಲೇ ಇಲ್ಲೇ ಮಾಡ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಬೀಗ್ರೂಟ ಮಾಡ್ಕೊಳ್ಳೋದೇ ಇಲ್ಲಿ, ಯಾಕಂದರೆ ಅವ್ರು ಹರಕೆ ತೊಗೊಂಡಿರ್ತಾರೆ, ನಾವಿಲ್ಲಿ ಹರಕೆ ತೀರಿಸ್ತೀವಿ ಅಂತ ಹೇಳ್ಬಿಟ್ಟು ಮದುವೆ ಆದಮೇಲೆ ಜಾಸ್ತಿ ಬೀಗ್ರೂಟ ಇಲ್ಲೇ ಮಾಡ್ಕೋತಾರೆ. ಪಾರ್ಟಿ ಹಾಲ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ತುಂಬ ಪಾರ್ಟಿ ಹಾಲ್ಸ್ ಇದ್ದಾವೆ ನೋಡಿ. ಇದು ಒಂದು party hall, B R S ಅಂತ ಹೇಳ್ಬಿಟ್ಟು ಸಖತ್ ಹೊಸ ಹೊಸ ಪಾರ್ಟಿ ಹಾಲ್ಗಳಾಗ್ಬಿಟ್ಟಿದೆ ಇಲ್ಲಿ. ಕೆಲವರು ಏನಾದ್ರು ಹರಕೆ ತುಂಬ ದೊಡ್ಡದಿರುತ್ತೆ ಅಂದ್ಕೊಳ್ಳಿ, ತುಂಬ ಜನ ಕರೀತಾರೆ, ಆವಾಗ ಇಲ್ಲೇ ಪಾರ್ಟಿ ಹಾಲಲ್ಲಿ ಎಲ್ಲ ಮಾಡ್ಕೋತಾರೆ. ಅಡುಗೆ ಮಾಡಿಬಿಟ್ಟು ಎಲ್ಲ ಚೆನ್ನಾಗಿ ಫಂಕ್ಷನ್ ಥರನೇ ಮಾಡ್ತಾರೆ. ತುಂಬ ಪಾರ್ಟಿ ಹಾಲೆಲ್ಲ ಆದಮೇಲೆ ಇನ್ನೊಂಚೂರು ಮುಂದೆ ಹೋದರೆ ಅಲ್ಲೇ ನಮಗೆ ಪುರದಮ್ಮ ದೇವಸ್ಥಾನ ಸಿಗುತ್ತೆ ನೋಡಿ. ಇದೊಂದು ಪಾರ್ಟಿ ಹಾಲ್ ಚೆನ್ನಾಗಿದೆ. ಇಲ್ಲೇ ಇಲ್ಲೇ ನಮ್ಮ ಬೀಗ್ರೂಟ ಆಗಿದ್ದು ಇದೇ ಪಾರ್ಟಿ ಹಾಲಲ್ಲಿ. ಸೊ ಅದಕ್ಕೆ ಕ್ಯಾಪ್ಚರ್ ಮಾಡ್ತಾ ಇದ್ದೆ ನೋಡಿ. ಬಂದ್ವಿ, ಎಂಟ್ರೆನ್ಸಲ್ಲಿದ್ದೀವಿ ಇವಾಗ ಪುರದಮ್ಮ ದೇವಸ್ಥಾನದ್ದು. ಯಾವಾಗಲೂ ರಶ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ, ಯಾವಾಗಲೂ ರಶ್ ಇರುತ್ತೆ. ತುಂಬ ಅಂದರೆ ತುಂಬ ಜನ ಭಕ್ತರು ಬರ್ತಾರೆ. ಎಲ್ಲೆಲ್ಲಿಂದ ಅಂತಲೇ ಹೇಳೋಕ್ಕಾಗಲ್ಲ, ಬೇರೆ ದೇಶ ಬೇರೆ ರಾಜ್ಯಗಳಿಂದ ಬರ್ತಾರೆ. ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರದಿಂದನೂ ಬರ್ತಾರೆ ಇಲ್ಲಿ. ತುಂಬ ಅಂದರೆ ತುಂಬ ಫೇಮಸ್ ಇದು. ಇಲ್ಲೇ ಬಂದ್ವಿ. ಆ್ಯಕ್ಚುಲಿ ಇವತ್ತು ಅಷ್ಟೊಂದು ರಶ್ ಇರಲಿಲ್ಲ, ನಾವು ಬಂದಿದ್ದು ಶುಕ್ರವಾರ. ಆ್ಯಕ್ಚುಲಿ ಇಲ್ಲಿ ಮಂಗಳವಾರ ಭಾನುವಾರ ಬಂದರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನಾವು ಅದಕ್ಕೆ ಫ್ರೈಡೇ ನೋಡಿಕೊಂಡು ಫ್ರೈಡೇ ಬಂದಿದ್ದೀವಿ. ಅಲ್ಲಿ ಕಾಲು ವಾಶ್ ಮಾಡಿಕೊಂಡು ಇಲ್ಲೇ ಸೈಡಲ್ಲಿ ನೀವು ತೆಂಗಿನಕಾಯಿ ಹಣ್ಣು ಹಣ್ಣು ಕಾಯಿ ಮಾಡಿಸೋದಾದರೆ ಅಲ್ಲೇ ತೆಂಗಿನಕಾಯಿ ಹೊಡ್ಕೊಬಿಟ್ಟು ಲೈನಲ್ಲಿ ನಿಂತ್ಕೋಬೇಕು ನೋಡಿ. ಅಲ್ಲಿ ಒಳಗಡೆ ಮೊಬೈಲ್ ಅಲ್ಲೋ ಇಲ್ಲ, ಅದಕ್ಕೆ ನಿಮಗೆ ಆಚೆಯಿಂದನೇ ತೋರಿಸ್ತಾ ಇದ್ದೀನಿ. ಎಲ್ಲ ಕೇಳಿಕೊಂಡು ನಾವು ಹಣ್ಣು ಕಾಯಿ ಮಾಡಿಸ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಏನು ಮಾಡಬೇಕು ಅಂದರೆ, ಇಲ್ಲಿ ಈ ಕಡೆಲ್ಲ ನಿಮಗೆ ಕೋಳಿ ಮತ್ತು ಕುರಿ, ಹಂದಿ ಇವೆಲ್ಲನೂ ಇಲ್ಲಿ ಒಂದೊಂದು ಸ್ಟಾಲ್ ಇರುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡಬೇಕು. ಅಲ್ಲಿ ಹೋಗ್ಬಿಟ್ಟು ನಮ್ಮ ಮನೆಯವ್ರು ಹೋಗಿ ಎರಡು ಕೋಳಿ ತೊಗೊಳಕ್ಕೆ ಹೋಗಿದ್ದಾರೆ. ಅದನ್ನು ತೊಗೊಬಂದು ಇಲ್ಲಿ ನಾವು ಬಲಿ ಕೊಡಬೇಕು. ಆ್ಯಕ್ಚುಲಿ ಮುಂಚೆ ದೇವಸ್ಥಾನದ ಹತ್ರನೇ ಎಲ್ಲನೂ ಮಾಡ್ತಾಯಿದ್ವಿ ಮಾಡ್ತಾಯಿದ್ರು ದೇವಸ್ಥಾನದ ಎದುರುಗಡೆನೇ. ಬಟ್ ಅಲ್ಲಿ ತುಂಬ ರಶ್ ಆಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡಿದರೆ ಇಲ್ಲೊಂದು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ನಾವು ಇಲ್ಲಿ ಫಸ್ಟಿಗೆ ಎಲ್ಲ ಊದಿನ ಕಡ್ಡಿ, ಕರ್ಪೂರ ಎಲ್ಲ ಹಚ್ಕೊಬಿಟ್ಟು ಕೋಳಿನ ನಮ್ಮ ಮನೆಯವರಲ್ಲಿ ಹೋಗಿದ್ದಾರೆ. ಕೋಳಿ ತೊಗೊಬಿಟ್ಟು ಅಲ್ಲಿ ಕೋಳಿ ಕುಯ್ ಕೊಡೋಕೆ ಒಬ್ರು ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಬಲಿ ಕೊಡೋದು. ಇಲ್ಲೇ ನೋಡಿ, ಅಲ್ಲೇ ಬಲಿ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ನೋಡೋಕೆ ತುಂಬ ಭಯ, ಅದಕ್ಕೋಸ್ಕರ ದೂರದಿಂದ ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ತುಂಬ ಹತ್ರದಿಂದ ಕ್ಲಾರಿಟಿಯಲ್ಲಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ನೋಡಿ ಈ ಥರ ಅದಕ್ಕೆ ಕೋಳಿಗೆ ಒಂಚೂರು ನೀರು ಹಾಕ್ಬಿಟ್ಟು.
ಹರಕೆ ತೀರಿಸ್ಕೊಂಬಂದ್ವಿ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾವ ಥರ ಅಂದರೆ ನಿಮಗೆ ಎಲ್ಲನೂ ಬಾಡಿಗೆಗೆ ಸಿಗುತ್ತೆ. ಅಲ್ಲೆಲ್ಲ ಸೈಡ್ ಸೈಡಲ್ಲಿ ತುಂಬ ಅಂದರೆ ತುಂಬ ಅಂಗಡಿಗಳು ಹಾಕ್ಕೊಂಡಿರ್ತಾರೆ. ನಿಮಗೆ ಗ್ಯಾಸಿಂದ ಹಿಡಿದು, ಸ್ಟೌವಿಂದ ಹಿಡಿದು, ಅಡುಗೆ ಪಾತ್ರೆಯಿಂದ ಹಿಡಿದು, ಚಾಪೆ, ಆಮೇಲೆ ನಿಮಗೆ ಏನೇನು ಐಟಮ್ಸ್ ಬೇಕು, ಖಾರಗಳು, ಮಸಾಲ ಎಲ್ಲನೂ, ಟೊಮೊಟೊ, ಈರುಳ್ಳಿ ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಏನಾದರೂ ನೀವು ಕಾರಲ್ಲಿ ಹೋಗ್ತಾಯಿದ್ರೆ ನಿಮಗೆ ಬೇಕಾಗಿರೋ ಐಟಮ್ಸ್ ನೀವೇ ತೊಗೊಂಡೋಗ್ಬೋದು. ಅಲ್ಲೇ ಮಾಡ್ಕೋತೀವಿ ಅಂತಂದರೆ ಎಲ್ಲ ಐಟಮ್ಸ್ ನೀವು ಕಾರಲ್ಲಿ ತೊಗೊಂಡೋಗ್ಬೋದು. ಇಲ್ಲಾಂದರೆ ಇದು ಮಾಡಬೇಕಾಗತ್ತೆ, ಅಲ್ಲೇ ತೊಗೋಬೇಕಾಗತ್ತೆ ಬಾಡಿಗೆಗೆ. ನಾವು ಅಲ್ಲಿ ಅಲ್ಲೇ ಕೂತ್ಕೊಂಡು ಎಲ್ಲ ಬಾಡಿಗೆಗೆ ತೊಗೊಂಡು, ನಾವು ಇದರಿಂದ ಹೋಗಿರೋದ್ರಿಂದ ಬೈಕಲ್ಲಿ ನಾವೆಲ್ಲ ಬಾಡಿಗೆಗೆ ತೊಗೊಂಡ್ಬಿಟ್ಟು ಒಂದೇ ಒಂದು ಕುಕ್ಕರ್ ತೊಗೊಂಡೋಗಿದ್ದೆ ನಾನು. ಸರಿ ಅಂತೇಳ್ಬಿಟ್ಟು ನಮ್ಮದೆಲ್ಲ ಸಾರು ಮತ್ಬಿಟ್ಟೆ ಅನ್ನ ಮಾಡಿಬಿಟ್ಟು ಇಲ್ಲೇ ಹರಕೆ ಒಪ್ಸೋಕೆ ಬಂದಿದ್ದೀವಿ ನೋಡಿ. ಈ ಥರ ಫಸ್ಟಿಗೆ ಎಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ಹರಕೆ ಒಪ್ಪಿಸ್ಬಿಟ್ಟು ಬರೋದು. ನಮಗಿಂತ ಮುಂಚೆ ತುಂಬ ಜನ ಇದ್ದರು, ಅದಕ್ಕೂ ಕ್ಯೂ ಇರುತ್ತೆ. ಸೊ ಅವರೆಲ್ಲ ಈ ಥರ ಯಾವ ಥರ ಮಾಡ್ತಾಯಿದ್ದಾರೆ ನೋಡ್ಕೊಳ್ಳಿ. ಈ ಥರ ಹರಕೆ ತೀರಿಸ್ಬೇಕು ಅಲ್ಲಿ. ಓಕೆ, ನಾವು ಹರಕೆ ತೀರಿಸ್ಬಿಟ್ಟು ಬಂದುಬಿಟ್ಟು ಇಲ್ಲೇ ನಾವು ಮಾಡಿದ್ದು ಐಟಮ್ ಅಡುಗೆನೆಲ್ಲ ಇಲ್ಲೇ ನಾವು ಹರಕೆ ತೀರಿಸ್ಬಂದು ಆ ಎಡೆ ಇಟ್ಟಿದ್ವಲ್ಲ, ಎಡೆ ಎಡೆನ ತೊಗೊಂಬಂದ್ಬಿಟ್ಟು ನಾವು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಇವಾಗೆಲ್ಲ ಮುಗೀತು. ಇಲ್ಲೇ ನಾವು ಇದ್ದಿದ್ದು ಪ್ಲೇಸಲ್ಲಿ. ಸೊ ನನ್ನ ಮಗ ಅಲ್ಲಿ ಮಾತಾಡ್ತಾ ನಿಂತಿದ್ದಾನೆ. ಈಗ ನಾವು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಆಯಿತು. ಅದೇ ಇವಾಗ ಎಡೆ ಇಟ್ವಲ್ವ, ಇವಾಗ ಅದಾದಮೇಲೆ ಐಟ ಏನೇನು ಉಳಿದಿರುತ್ತೆ, ರೈಸು ಸಾಂಬಾರು ಎಲ್ಲ ಆಗಿರುತ್ತೆ, ಕೆ ತೊಗೊಂಡು ಹೋಗ್ಬೋದು. ಇವಾಗ ನಾವಿಬ್ಬರೇ ಬಂದಿರೋದ್ರಿಂದ ಅದೆಲ್ಲ ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮನೆಗೆ ತೊಗೊಂಡು ವಾಪಸ್ ಬರ್ತಾಯಿದ್ದೀವಿ. ನಿಜವಾಗ್ಲೂ ತುಂಬ ಸಮಾಧಾನ ಆಯಿತು ಮನಸ್ಸಿಗೆ, ತುಂಬ ಒಂಥರ ತೃಪ್ತಿ ಆಯಿತು. ಒಂಥರ ದೇವ್ರ ದರ್ಶನ ಮಾಡಿ ನಾವು ಅಂದ್ಕೊಂಡಿದ್ದ ಹರಕೆನ ತೀರಿಸಿ ಆ ಎಡೆನ ಅಲ್ಲೇ ಕೊಟ್ಟು ಅಲ್ಲೇ ಊಟ ಮಾಡಿ ಬರೋದ್ರಲ್ಲಿರೋ ನೆಮ್ಮದಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ನೆಮ್ಮದಿ ಸಿಗುತ್ತೆ. ಇಲ್ಲೇ ನಿಯರ್ ಬೈ ಇರೋರು, ಇಲ್ಲಾಂದರೆ ಬ್ಯಾಂಗ್ಳೂರಲ್ಲಿರೋರು ಯಾರಾದರೂ ಇಷ್ಟಪಟ್ಟರೆ ಪುರದಮ್ಮಗೆ ಒಂದು ದಿವಸ ಹಂಗೆ ವಿಸಿಟ್ ಮಾಡಿ. ನಿಮ್ಮ ಮನಸ್ಸಲ್ಲಿರೋ ಯಾವುದೇ ರೀತಿ ನಿಮಗೆ ತೊಂದರೆ ಇರುತ್ತೆ, ಕೊರತೆ ಇರುತ್ತೆ ಲೈಫಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿಕೊಂಡ್ರೆ ನಿಜವಾಗ್ಲೂ ಒಳ್ಳೆ ಮನಸ್ಸಿಂದ ಕೇಳಿಕೊಂಡ್ರೆ ನಿಮಗೆ ಅದು ಆಗುತ್ತೆ. ನನ್ನ ನನಗಂತೂ ನಂಬಿಕೆ ಇದೆ. ಯಾಕಂದರೆ ನನ್ನ ವಿಷಯದಲ್ಲಿ ತುಂಬ ಅಂದರೆ ತುಂಬ ಪುರದಮ್ಮ ತಾಯಿ ತುಂಬಾ ದೊಡ್ಡ ಇದಿದೆ, ಪವಾಡನೇ ಮಾಡಿಬಿಟ್ಟಿದ್ದಾಳೆ ಅಂತ ಅನ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ವಾಪಸ್ ಹೋಗ್ತಾ ಇದ್ದೀವಿ.